ಹಾಯ್ ಫ್ರೆಂಡ್ಸ್, ಇದು ನಮ್ಮ ಕೈತೋಟದಲ್ಲಿ ಬೆಳೆದ ಅರಿಶಿನ. ಮನೆಯಲ್ಲಿ ಕುಂಡದಲ್ಲಿ ಬೆಳೆದರೂ ವರ್ಷ ಪೂರ್ತಿ ನಮಗೆ ಪರಿಶುದ್ಧವಾದ ಅರಿಶಿನ ಸಿಗುತ್ತದೆ. ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಅರಿಶಿನ ಬಹಳ ಮಹತ್ತರವಾದ ಪಾತ್ರ ವಹಿಸುತ್ತದೆ. ಅರಿಶಿನದಲ್ಲಿ ಕುರ್ಕುಮಿನ್ ಅಂಶ ಹೆಚ್ಚಾಗಿದ್ದು ಕ್ಯಾನ್ಸರ್ ಕಾರಕ ರೋಗವನ್ನು ತಡೆಗಟ್ಟುತ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ದೇಹದ ಆರೋಗ್ಯವನ್ನು ಕಾಪಾಡುತ್ತದೆ. ಅರಿಶಿನ ಹಾಕಿದ ಹಾಲನ್ನು ಗೋಲ್ಡನ್ ಮಿಲ್ಕ್ ಎಂದರೂ ತಪ್ಪಾಗದು. ಜ್ವರ, ಕಫ, ನೆಗಡಿ ಆದಾಗ ಅರಿಶಿನದ ಹಾಲನ್ನು ಕುಡಿದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಜ್ವರ ನಿವಾರಣೆಯಾಗುತ್ತದೆ. ಚರ್ಮದ ಕಾಂತಿ ಹೆಚ್ಚಾಗುತ್ತದೆ. ತುರಿಕೆ, ಕಜ್ಜಿ, ಸೋರಿಯಾಸಿಸ್ ಇದ್ದಾಗ ಅರಿಶಿನದ ಪುಡಿಗೆ ಅನ್ನ ಬಸಿದ ಗಂಜಿಯನ್ನು ಬೆರೆಸಿ ಮೈಕೈಗೆಲ್ಲ ಹಚ್ಚಿಕೊಂಡರೆ ಕ್ರಮೇಣ ಚರ್ಮದ ವ್ಯಾಧಿಗಳೆಲ್ಲ ವಾಸಿಯಾಗಿ ಚರ್ಮ ಕಾಂತಿಯುಕ್ತವಾಗುತ್ತದೆ. ದೇಹದಲ್ಲಿ ಪೆಟ್ಟಾಗಿ ಊತವಿದ್ದ ಕಡೆ ಅರಿಶಿನದ ಪುಡಿಯನ್ನು ನೀರಿನಲ್ಲಿ ಬೆರೆಸಿ ಕುದಿಸಿ ಊತವಿರುವ ಕಡೆ ಹಚ್ಚಿದಾಗ ಊತ ಕಡಿಮೆಯಾಗಿ ನೋವು ಕಡಿಮೆಯಾಗುತ್ತದೆ. ನಾಲಿಗೆ, ಬಾಯಿಯಲ್ಲಿ ಹುಣ್ಣಾದಾಗ ಅರಿಶಿಣದ ಪುಡಿಯೊಂದಿಗೆ ಜೇನುತುಪ್ಪ ಬೆರೆಸಿ ಹಚ್ಚಿದಾಗ ಬಹುಬೇಗ ಹುಣ್ಣು ವಾಸಿಯಾಗುತ್ತದೆ. ಮುಖದ ಮೊಡವೆಗೆ ಅರಿಶಿಣದ ಪುಡಿ, ಶ್ರೀಗಂಧದ ಪುಡಿ, ಕೊಬ್ಬರಿ ಎಣ್ಣೆಯೊಂದಿಗೆ ಬೆರೆಸಿ ಮೊಡವೆಗೆ ಹಚ್ಚಿದರೆ ಕ್ರಮೇಣ ಕಡಿಮೆಯಾಗುತ್ತದೆ. ದೊಡ್ಡಪತ್ರೆ, ಅರಿಶಿಣದ ಪುಡಿ ಬೆರೆಸಿ ಮೊಡವೆಗೆ ಹಚ್ಚಿದಾಗ ಮೊಡವೆ ಕಡಿಮೆಯಾಗುತ್ತದೆ. ಮಹಿಳೆಯರು, ಹೆಣ್ಣು ಮಕ್ಕಳು ಅರಿಶಿಣವನ್ನು ಮುಖಕ್ಕೆ ಹಚ್ಚಿಕೊಳ್ಳುವುದರಿಂದ ಮುಖದಲ್ಲಿ ಬೇಡದ ಕೂದಲು ನಿವಾರಣೆಯಾಗುತ್ತದೆ. ಕಾಮಾಲೆ ರೋಗವನ್ನು ಸಹ ಕಡಿಮೆ ಮಾಡುವ ಶಕ್ತಿ ನಮ್ಮ ಈ ಅರಿಶಿಣಕ್ಕಿದೆ. ಅರಿಶಿಣ ನಮ್ಮ ಅಡುಗೆ ಮನೆಯಲ್ಲಿ ಅವಿಭಾಜ್ಯ ಅಂಗವೇ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.